ಇದೆ ಸರ್ ಜೀವನ ಬೆಂಗಳೂರು ಬಂದು ಇದನ್ನೆಲ್ಲ ಕಟ್ಕೊಂಡ್ಮೇಲೆ?
ಚೆನ್ನಾಗಿದೆ ಮೇಡಮ್ ರೀ, ತುಂಬ ಕಷ್ಟ ಇದೆ.
ಆಗ ಎಷ್ಟು ಸಫರ್ ಮಾಡ್ತಿದ್ರಿ, ಈಗ ಹೆಂಗಿದೆ?
ಆವಾಗ ಒಂದು ಟೀ ಒಂದು ಬಣ್ಣಲ್ಲಿ ಜೀವನ ಮಾಡಿದ್ವಿ ಮೇಡಮ್ ನಾವೆಲ್ಲ.
ಮೇನ್.
ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ. ಮೂರು ಮೂರು ದಿನ ಊಟ ಇರಲಿಲ್ಲ, ಬರೀ ನೀರು ಕುಡಿತೀವಿ. ಯಾರೋ ಫ್ರೆಂಡ್ ಕರೆದ್ರೆ ಊಟ ಕೊಡ್ತಾನೇನೋ, ತಿಂಡಿ ಕೊಡ್ತಾನೇನೋ ಫೀಲಲ್ಲಿ ಹೋಗ್ತಿದ್ದೀವಿ. ಅಲ್ಲೆಲ್ಲ ಕೇಳಿದಾಗ ಊಟ ಆಯ್ತಲ್ಲ ಮತ್ತೆ ಕೇಳಿದಾಗ ಹ್ಞೂ ಆಗಿದೆ ಅಂತ ಹೇಳಲೇಬೇಕು, ಯಾಕಂದ್ರೆ ಮರ್ಯಾದೆ ಪ್ರಶ್ನೆ.
ಹೌದು ಹೌದು ಹೌದು.
ಊರು ಬಿಟ್ಟು ಊರು ಬಂದಿದ್ದೀವಿ, ಆರ್ಟಿಸ್ಟ್ ಅಂತ ಇರ್ತೀವಿ. ಆರ್ಟಿಸ್ಟ್ ಜೀವನ ಕಷ್ಟ ಲೈಫಲ್ಲಿ ಯಾರಿಗೆ ಬೇಡ ಮೇಡಮ್. ಹೌದು ಹೌದು ಹೌದು.
ಏನಕ್ಕೋಸ್ಕರ ಬಂದ್ರಿ? ಜೀವನ ಕಟ್ಕೊಳಕೇನೆ ಬಂದ್ರ, ಇಲ್ಲ ನಿಮ್ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ದಾರಾ ಮೊದ್ಲಿಂದಾನು?
ಇಲ್ಲ, ನಾನು ಇಲ್ಲ ಇಲ್ಲ ಮೇಡಮ್, ನಾನು ಸಿನಿಮಾ ಹೀರೋ ಆಗ್ಬೇಕಂತಲೇ ಬಂದಿದ್ದು. ಸಿನಿಮಾದಲ್ಲಿ ತುಂಬ ಹುಚ್ಚು ನನಗೆ.
ಓಕೆ.
ಫಸ್ಟ್ ಬಂದು ನಾನು ರಾಜ್ ನ್ಯೂಸಲ್ಲಿ ಆ್ಯಂಕರಿಂಗ್ ಮಾಡಿದೆ.
ಓ ಸೂಪರ್.
ಹಾಂ, ಅವಾಗೆಲ್ಲ ಬರ್ತಿದ್ದಲ್ಲ ರಾಜ್ ನ್ಯೂಸಲ್ಲಿ ಆ್ಯಂಕರಿಂಗು, ಅದು ಮಾಡಿದೆ.
ಹಾ. ಹ್ಮ್
ಲೋಕಲ್ ಚಾನಲ್ ಒಂದು ಎರಡು ಮೂರು ಚಾನಲ್ ಇತ್ತು, ಅದರಲ್ಲಿ ಎಲ್ಲ ಆ್ಯಂಕರಿಂಗ್ ಮಾಡಿದೆ.
ಹ್ಮ್
ಅದು ಮಾಡ್ತಾ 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 ಸಿನಿಮಾ ಮಾಡೋಣ ಮಾಡೋಣ ಅಂತ ಪ್ಲ್ಯಾನ್ ಬಂತು.
ಹ್ಮ್ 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 ಹ್ಮ್.
ಫಸ್ಟ್ ಸಿನಿಮಾ ಮಾಡಿದ್ದು ಬೆಂಗಳೂರು ಮೆಟ್ರೋ ಅಂತ. ಲಾಕ್ಡೌನ್ ಟೈಮಲ್ಲಿ ಏನೋ ಒಂದು ಬಿಸ್ನೆಸ್ ಮಾಡಲೇಬೇಕು ಅಂತ ಗೊತ್ತಲ್ಲ ನಿಮಗೆ, ಲಾಕ್ಡೌನ್ ಫುಲ್ ಎಲ್ಲರೂ ಜನರಿಗೆ ಪಾಠ ಕಲಿಸ್ಬಿಡ್ತು.
ಹೌದೌದು. ಹ್ಮ್
ಹಾಗಾಗಿ ನಾವೊಂದು ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆವು.
ಹ್ಮ್.
ಹಾಗಾಗಿ ಈ ಥರ ಟೀ ಕಾನ್ಸೆಪ್ಟ್ನೇ ಸ್ವಲ್ಪ ಬ್ರ್ಯಾಂಡ್ ಆಗಿ, ಒಳ್ಳೆ ಟೇಸ್ಟ್ ಆಗಿ, ಯೂನಿಕ್ ಆಗಿ, ಈಗಿನ ಜನರಿಗೆ ಏನು ಬೇಕು, ಟೇಸ್ಟ್ ಆಗಲಿ, ಲುಕ್ ಆಗಲಿ, ಸ್ಟೈಲ್ ಆಗಲಿ, ಅದನ್ನು ಮಾಡೋಣ ಅಂತ ತುಂಬ ಪ್ಲ್ಯಾನ್ ಮಾಡಿಬಿಟ್ಟು ಯೋಚನೆ ಮಾಡಿ ಕುಮಾರ್ ಸರು ನಾವು ತುಂಬ ಪ್ರಯತ್ನ ಪಟ್ಟು ಡೇ ನೈಟು ವರ್ಕ್ ಮಾಡಿ ಇದನ್ನು ಮಾಡಿದ್ವಿ.
ಹೌದು. ಹ್ಮ್ ಹ್ಮ್. ಹೌದು. ಹ್ಮ್.
ನಮಸ್ಕಾರ Karnataka, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ಗೆ ಸ್ವಾಗತ ಸುಸ್ವಾಗತ. ಸಿನಿಮಾನೇ ನನ್ನ ಜೀವನ, ಸಿನಿಮಾನೇ ನನ್ನ ಬದುಕು ಅಂತ ನೂರಾರು ಕನಸುಗಳನ್ನು ಹೊತ್ತು ಬೆಂಗಳೂರಿಗೆ ಬರುವ ಎಷ್ಟೋ ಜನರಿದ್ದಾರೆ. ಆದರೆ ಸಿನಿಮಾ ರಂಗ ಯಶಸ್ಸು ಎಲ್ಲರನ್ನೂ ಕೈ ಹಿಡಿಯಲ್ಲ. ಹಾಗಂತ ಜೀವನ ಮುಗ್ದೇ ಹೋಯ್ತೆ ಅಂತನೂ ಅಲ್ಲ. ಸಿನಿಮಾ ಜೀವನ ಕೊಟ್ಟಿಲ್ಲ ಅಂತ ಎದೆಗುಂದದೆ ಇನ್ನೂ ಏನಾದರೂ ಸಾಧಿಸಬೇಕೆಂಬ ಛಲ ಇಟ್ಕೊಂಡು ಇವತ್ತು ತಮ್ಮದೇ ಆದ ಯಶಸ್ವಿ ಚಹಾ ಉದ್ಯಮ ನಡೆಸುತ್ತಿರುವ ಅಮೋಘ್ ರಾಜ್ ಎಂಬ ಉತ್ತರ Karnataka ದ ಯುವಕನ ಕತೆ ನಿಮ್ಮ ಮುಂದೆ ಬಿಚ್ಚಿಡಲು ನಾವಿಂದು ಬಂದಿದ್ದು ಬೆಂಗಳೂರಿನ ಬನಶಂಕರಿಗೆ. ಬನ್ನಿ, ಅವರ ಜೀವನದ ನೈಜ ಕತೆ ಅವರಿಂದಲೇ ಕೇಳೋಣ.
ಹಲೋ ಸರ್, ನಮಸ್ತೆ. ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಅಮೋಘ್ ರಾಜ್ ಅಂತ.
ಓಕೆ.
ನನ್ನ ಮೂಲತಃ ಬಿಜಾಪುರ.
ಹ್ಮ್
2009 ಬೆಂಗಳೂರಿಗೆ ಎಂಟ್ರಿ ಆಗಿದ್ದು ನಾನು.
ಹ್ಮ್
ಇಲ್ಲಿ ನನಗೆ ಕುಮಾರ್ ಸರ್ ಅಂತ ತುಂಬ ಆತ್ಮೀಯ ಫ್ರೆಂಡು, ಅವ್ರ ಸಹಾಯದಿಂದ ಇದು ಚಾಯ್ ಗುರು ಮಾಡ್ತಿದ್ದೀವಿ.
ಹ್ಮ್
ಅವ್ರು ನಾವಿಬ್ಬರು ಪಾರ್ಟ್ನರ್ ಇದ್ದೀವಿ.
ಹ್ಮ್
ಅವ್ರು ತುಂಬ ನನಗೆ ಹೆಲ್ಪ್ ಮಾಡಿದ್ರು ಮೇಡಮ್.
ಹ್ಮ್.
ತುಂಬ ಅಂದರೆ ನನಗೆ ಒಂದು ಬ್ಯಾಕ್ ಬೋನ್, ಒಂದು ಬ್ಯಾಕ್ ಗಾಡ್ ಥರ ಅಂತ ಹೇಳ್ಬೋದು
ಓಕೆ. ಚಾಯ್ ಗುರು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ಮೇಡಮ್. ಆಯಿತು, ಚಾಯ್ ಗುರು ಮಾಡಿ ಒಂದು 3ರಿಂದ 4 ವರ್ಷ ಆಯಿತು.
ಓಕೆ.
ನಾವು ಸ್ವಂತ ಬ್ರ್ಯಾಂಡ್ ಮಾಡಬೇಕಂತ ಮನಸ್ಸಲ್ಲಿ ಬಂತು.
ಹ್ಮ್
ಕುಮಾರ್ ಸರ್ ಹೇಳಿದ್ರು, ಹೆಲ್ಪ್ ಮಾಡಿದ್ರು, ನೀನು ಏನು ಮಾಡ್ತೀವಿ ಮಾಡೋ, ನಾನು ಸಪೋರ್ಟಾಗಿರ್ತೀನಿ ಅಂದರು.
ಹ್ಮ್.
ಹಾಗಾಗಿ ಅವ್ರು ನಾವು ಇಬ್ಬರು ಸೇರಿ ಒಂದು ಯೋಚನೆ ಮಾಡಿ ಈ ಥರ ಒಂದು ಚಾಯ್ ಗುರು ಬ್ರ್ಯಾಂಡ್ ಮಾಡಬೇಕು ಅಂತ ಇಬ್ಬರು ಹಗಲು ರಾತ್ರಿ.
ಯಾರು ಸರ್? ಕುಮಾರ್ ಸರ?
ಕುಮಾರ್ ಅಂತ, ಕುಮಾರ್ ಕುಣಿಗಲ್ ಅಂತ ಅವರು ನಂಗೆ ತುಂಬ ಆತ್ಮೀಯರು.
ಯಾರು ಸರ್ ಅವರು? ಓಕೆ.
ಒಂದು 15 ವರ್ಷ ಫ್ರೆಂಡು ಅವರು. ನಾವಿಬ್ಬರು ಒಂದು ಸಿನಿಮಾದಲ್ಲಿ ಪರಿಚಯ ಆಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಾನು ಸಿನಿಮಾ ಆರ್ಟಿಸ್ಟು, ನಾನು ಸಿನಿಮಾ ಹೀರೋ ಆಗ್ಬೇಕಂತ ಬಂದಿದ್ದು ಬೆಂಗಳೂರಲ್ಲಿ.
ಹ್ಮ್.
ಈಗೂ ಸಿನಿಮಾ ಮಾಡ್ತಿದ್ದೀನಿ, ಪ್ರೊಸೆಸಿಂಗಲ್ಲಿ ಇದೆ.
ಓಕೆ.
ಹಾಗಾಗಿ ಅಲ್ಲಿ ಪರಿಚಯ ಆಗಿದ್ದು, ಇಬ್ಬರು ಫ್ರೆಂಡ್ಶಿಪ್ ಹಾಗೆ ಬಾಂಡಿಂಗ್ ಚೆನ್ನಾಗಿ ಬಂತು.
ಹಾ. ಹ್ಮ್
ಹಾಗಾಗಿ ಒಂದು ಏನಾದ್ರು ಬಿಸ್ನೆಸ್ ಮಾಡಬೇಕು, ಲಾಕ್ಡೌನ್ ಟೈಮಲ್ಲ, ಲಾಕ್ಡೌನ್ ಟೈಮಲ್ಲಿ ಏನಾದ್ರು ಬಿಸ್ನೆಸ್ ಮಾಡಲೇಬೇಕು ಅಂತ ಗೊತ್ತಲ್ಲ ನಿಮಗೆ, ಲಾಕ್ಡೌನ್ ಫುಲ್ ಎಲ್ಲರೂ ಜನರಿಗೆ ಪಾಠ ಕಲಿಸ್ಬಿಡ್ತು.
ಹ್ಮ್ ಹ್ಮ್. ಹೌದೌದು. ಹ್ಮ್
ಹಾಗಾಗಿ ನಾವು ಒಂದು ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆವು.
ಹ್ಮ್
ಹಾಗಾಗಿ ಈ ಥರ ಟೀ ಕಾನ್ಸೆಪ್ಟ್ನ ಸ್ವಲ್ಪ ಬ್ರ್ಯಾಂಡ್ ಆಗಿ, ಒಳ್ಳೆ ಟೇಸ್ಟ್ ಆಗಿ, ಯೂನಿಕ್ ಆಗಿ, ಈಗಿನ ಜನರಿಗೆ ಏನು ಬೇಕು, ಟೇಸ್ಟ್ ಆಗಲಿ, ಲುಕ್ ಆಗಲಿ, ಸ್ಟೈಲ್ ಆಗಲಿ, ಅದನ್ನು ಮಾಡೋಣ ಅಂತ ತುಂಬ ಪ್ಲ್ಯಾನ್ ಮಾಡಿಬಿಟ್ಟು ಯೋಚನೆ ಮಾಡಿ ಕುಮಾರ್ ಸರು ನಾವು ತುಂಬ ಪ್ರಯತ್ನ ಪಟ್ಟು ಡೇ ನೈಟು ವರ್ಕ್ ಮಾಡಿ ಇದನ್ನು ಮಾಡಿದ್ವಿ.
ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ ಸರ್, ಇದನ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಮೊದ್ಲು ಏನ್ ವರ್ಕ್ ಮಾಡ್ತಾ ಇದ್ರಿ ನೀವು?
ಅಂದರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀವಿ.
ಸಿನಿಮಾದಲ್ಲಿ?
ನಾನು ಸುದೀಪ್ ಸರು, ರಾಗಿಣಿ ಸಾಯಿ ಕುಮಾರ್, ಕಿಚ್ಚು ಅಂತ ಮಾಡಿದ್ದೀನಿ, ಗಜಪಡೆ ಮಾಡಿದೆ, ಸ್ನೇಕ್ ನಾಗ ಮಾಡಿದೆ, ಜವರಾಯ ಮಾಡಿದೆ, 14 ಡೇಸ್ ಮಾಡಿದೆ, ಜೊತೆ ಜೊತೆ ಸೀರಿಯಲ್ ಮಾಡಿದ್ದೀನಿ.
ಓಕೆ. ಹ್ಮ್ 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 ಓಕೆ.
ಕುಮಾರ್ ಸರ್ ನಾವು ಇಬ್ಬರು ಜೊತೆಲೇ ಮಾಡಿದ್ದೀವಿ.
ಓಕೆ.
ಅವರು ನಮಗೆ ಒಂದು 15 ವರ್ಷದ ಫ್ರೆಂಡು.
ಹ್ಮ್
ಅವರು ಇಬ್ಬರು ಕ್ಯಾರಿ ಮಾಡಿದ್ದೀವಿ. ಅಂದರೆ ಎಲ್ಲ ಎಲ್ಲಿ ಹೋದ್ರೂ ಇಬ್ಬರು ಜೊತೆಲೇ ಇರ್ತೀವಿ, ಆ ಥರ ಇಬ್ಬರು ಒಳ್ಳೆ ಬಾಂಡಿಂಗ್ ಇದೆ ನಮ್ಮದು.
ಓಕೆ. ಹೌದು. ಓಕೆ, ಎಷ್ಟು ಫ್ರಾಂಚೈಸಿ ಇದೆ ಸರ್ ಇದು ಚಾಯ್ ಗುರು?
ಮೇಡಮ್, ಈಗ ಪ್ರೆಸೆಂಟಾಗಿ 8ರಿಂದ 10 ಇದೆ. ಅಂದರೆ 8 ಓಪನ್ ಆಗಿದೆ, ಇನ್ನೆರಡು ಓಪನಿಂಗ್ ಆಗ್ತಿದೆ, ವರ್ಕ್ ನಡೀತಿದೆ.
ಹ್ಮ್ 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 ಓಕೆ.
ಫ್ರಾಂಚೈಸಿನೂ ಕೊಡ್ತೀವಿ ನಾವು. ಯಾರಾದರೂ ಫ್ರಾಂಚೈಸಿ ಬೇಕಾದರೆ ನಾವು ಕೊಡ್ತೀವಿ, ಬಂದು ನಮ್ಮ ಸಂಪರ್ಕ ಮಾಡ್ಬೋದು.
ಟ್ರೈನಿಂಗ್ ಎಲ್ಲ ನೀವೇ ಕೊಟ್ಟು ನಿಮ್ಮದೇ?
ಹೌದು ಹೌದು, ಟ್ರೈನಿಂಗ್ ಕೊಡ್ತೀವಿ, ಇಂಟೀರಿಯರ್ ಡಿಸೈನ್ ಮಾಡ್ತೀವಿ, ಒಳ್ಳೆ ಟೇಸ್ಟ್ ಕೊಡ್ತೀವಿ, ಲೊಕೇಶನ್ ಸರ್ವೆ ಮಾಡ್ತೀವಿ.
ಹಾಂ. ಹ್ಮ್ ಓಕೆ.
ಬೇರೆಯವ್ರು ಏನು ಮಾಡಿಬಿಡ್ತಾರೆ ಅಂದರೆ ಫ್ರಾಂಚೈಸಿ ಕೊಟ್ಟು ಸುಮ್ಮನೆ ಇದ್ದು ಬಿಡ್ತಾರೆ. ನಾವು ಹಾಗೆ ಮಾಡಲ್ಲ.
ಹೌದು ಹೌದು.
ಈಗ ಒಂದು 15,000 ಬಿಸ್ನೆಸ್ ಆಗ್ತಿದ್ರೆ ನಿಮ್ಮದು ಒಂದು 10,000 8,000 ಆದರೆ ನಾವು ವಾಪಸ್ ಮತ್ತೆ ತಿರ್ಗಿ ಎಂಟ್ರಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
15,000 ಇದ್ದ ಬಿಸ್ನೆಸ್ ಯಾಕೆ ಕಡಿಮೆ ಆಗ್ತಿದೆ, ಏನಕ್ಕೆ, ಒಳಗಡೆ ಏನು ನಡೀತಿದೆ, ಹುಡುಗರು ಚೆನ್ನಾಗಿ ಟೇಸ್ಟ್ ಕೊಡ್ತಿಲ್ವಾ, ಕ್ಲೀನ್ನೆಸ್ ಇಲ್ವಾ, ನೀಟ್ನೆಸ್ ಇಲ್ವಾ, ಕಸ್ಟಮರ್ ಕರೆಕ್ಟಾಗಿ ಹ್ಯಾಂಡಲ್ ಮಾಡಲ್ವಾ, ಅದನ್ನೆಲ್ಲ ಸರ್ವೆ ಮಾಡಿ ಮತ್ತೆ ತಿರ್ಗಾ ನಿಮ್ಮದು 15,000 ಬಿಸ್ನೆಸ್ ನಾವು ಪಿಕಪ್ ಮಾಡಿಸಿ ನಿಮ್ಗೊಂದು ಒಳ್ಳೆ ಇದು ಅಲ್ಲಿ ಮಾಡಿಸಿ ಬರ್ತೀವಿ ನಾವು.
ಹ್ಮ್ ಹೌದು. ಹ್ಮ್ ಹೌದು. ಓಕೆ, ಎಜುಕೇಶನ್ ಎಲ್ಲ ಏನಾಗಿದೆ ಸರ್?
ಮೇಡಮ್, ನಮ್ಮ PUC ಆಗಿರೋದು.
ಓಕೆ.
ಹಾಂ,
ಓ, ಪರವಾಗಿಲ್ಲ. ಪೀಸ್ ಎಲ್ಲ ಮಾಡ್ಕೊಂಡು ಟೀನಲ್ಲಿ ಏನೋ ಒಂದು ಬ್ರ್ಯಾಂಡ್ ಮಾಡ್ಬೇಕು ಅಂದ್ರೆ ಹಳೆ ಕಾಲದ್ದು ಹಿತ್ತಾಳೆ ಅದು.
ಹೌದು ಹೌದು, ನಾವು ಹಿತ್ತಾಳೆಯಲ್ಲಿ ಪ್ರಾಸೆಸಿಂಗ್ ಮಾಡೋದು.
ಹ್ಮ್
ಇದನ್ನು ಹಿತ್ತಾಳೆಯಲ್ಲಿ ಅಲ್ಲಿ ಕೊಡೋದು ನೋಡಿದ್ರಲ್ಲ, ಅದನ್ನು ಹಿತ್ತಾಳೆಯಲ್ಲಿ ಕೊಡ್ತೀವಿ.
ಹ್ಮ್
ಒಳ್ಳೆ ಏನಂದರೆ ಹಳೆ ಕಾಲದ ಏನಕ್ಕೆ ಯೂಸ್ ಮಾಡಬಾರ್ದು.
ಹ್ಮ್
ಈಗ ಸ್ವಾಮೀಜಿ ಎಲ್ಲ 100 ವರ್ಷ 150 ವರ್ಷ ಬದುಕ್ತಿದ್ರು, ಏನಕ್ಕೆ?
ಹೌದು.
ಪ್ರತಿಯೊಂದು ಹಿತ್ತಾಳೆ ಯೂಸ್ ಮಾಡ್ತಿದ್ರು.
ಹ್ಮ್
ಹಿತ್ತಾಳೆ ಆಗಲಿ, ಆಮೇಲೆ ಇದು ತಾಮ್ರ ಆಗಲಿ, ಅದೆಲ್ಲ ಯೂಸ್ ಮಾಡ್ತಿದ್ರು. ಅದನ್ನ ಯಾಕೆ ನಾವು ಮೋಟಿವೇಟ್ ಮಾಡಬಾರ್ದು ಅನ್ನೋ ಪ್ಲ್ಯಾನ್ ಇಟ್ಕೊಂಡು ಅದರಿಂದ ಮಾಡಿದ್ವಿ, success ಆಯಿತು, ಚೆನ್ನಾಗಿದೆ.
ಒಂದು ಹೆಲ್ತಿ ಕಾನ್ಸೆಪ್ಟ್ ಅಲ್ಲಿ ಒಂದ್ ಚಾ ಕುಡಿದ್ರು ಒಂದ್ ಹೆಲ್ತಿಯಾಗಿ ಕುಡಿಲಿ, ಆರೋಗ್ಯಕ್ಕೆ ಒಳ್ಳೇದು.
ಹೌದಾ, ಹೌದು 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 ಮೇಡಮ್.
ಹ್ಮ್
ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಟೀನ ಹೆಂಗೆ ಬೇಕು ಹಂಗೆ ಕೊಟ್ಬಿಡ್ತಾರೆ.
ಹ್ಮ್
ಈ ಕಪ್ಪು ಆ ಕಪ್ಪು ಹಾಗೆ ಹಿಂಗೆ ಮಾಡೋದು, ಅದೇ ಟೀ ಪತ್ತಿನ ಅದೇ ರೀ ಸೆಕ್ಲೆ ಮಾಡಲ್ಸಿ ತಿರ್ಗಾ ಅದನ್ನೇ ಯೂಸ್ ಮಾಡಿ ಯೂಸ್ ಮಾಡಿ ಯೂಸ್ ಮಾಡಿ ಕೊಡೋದು, ಟೇಸ್ಟ್ ಇರಲ್ಲ ಒಂಥರ.
ಹೌದು. ಹ್ಮ್
ಅದನ್ನು ನೋಡಿ ನೋಡಿ ನಾನು ಈಗಿನ ಯೂತ್ಗೆ ಏನು ಬೇಕು ಅದನ್ನು ನಾವು ಪ್ರೊಸೆಸಿಂಗ್ ಮಾಡಿ ನೀಟಾಗಿ ಪ್ಲ್ಯಾನ್ ಮಾಡಿ ಮಾಡ್ತೀವಿ.
ಹೌದು. ಯಾಕಂತಂದ್ರೆ ಒಂದ್ ರೋಡಲ್ಲಿ ಏನಿಲ್ಲ ಅಂದ್ರೆ ಒಂದ್ 20-30 ಚಾ ಅಂಗಡಿಗಳು ಇದ್ದೇ ಇರುತ್ತೆ.
ಹೌದು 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 ಹೌದು
ರೋಡ್ ಮೇಲೆ ಇರೋರು ಇರ್ತಾರೆ, ಈ ತರ ಒಂದ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರೋರು ಇರ್ತಾರೆ. ಬಟ್ ಚಾಯ್ ಗುರುಗೆ ಬಂದು ಚಾ ಕುಡಿಬೇಕು ಅಂದ್ರೆ ಏನಾದ್ರು ಒಂದ್ ಸ್ಪೆಷಾಲಿಟಿ ಇರ್ಲೇಬೇಕು.
ಹೌದು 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 ಹೌದು, ಅದನ್ನ ನಾವು ಮೈಂಡಲ್ಲಿ ಇಟ್ಕೊಂಡು ಮಾಡಿದ್ದೀವಿ. ಈಗ ಏನಂದರೆ ಬ್ರ್ಯಾಂಡ್ ಹೇಗಿದೆ ಮೇಡಮ್, ಹೆಸರು ಹೇಳಕ್ಕೆ ಹೋದರೆ ನಮಗೆ ಸಾಲಲ್ಲ, ಅಷ್ಟೊಂದು ಹೆಸರಿದೆ ಟೀ ಬ್ರ್ಯಾಂಡಲ್ಲಿ.
ಹೌದು ಹೌದು
ನಮ್ಮದೇ ಟೀ ಚಾಯ್ ಗುರುಗೆ ಏನಕ್ಕೆ ಬರಬೇಕು ಅಂದರೆ ನಮ್ಗೆ ವಿಶೇಷತೆ ಇದೆ, ಏನಾದ್ರು ಒಂದು ವಿಶೇಷ ಇದೆ ಅಂತೇಳಿ ಜನ ಬರ್ತಾರೆ.
ಹೌದು ಹೌದು.
ಅದನ್ನೇ ನಾವು ಕಾಪಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಯಾಕಂತಂದ್ರೆ ಯಾವ್ದೋ ಒಂದ್ ನಿಮ್ಗೆ ಕಸ್ಟಮರ್ಸ್ ನೀವೇ ಹೇಳ್ದಂಗೆ RR ನಗರ, ಉಳ್ಳಾಳು ಅಲ್ಲಿಂದ ಬರ್ತಾರೆ ಕುಡಿಯಕ್ಕೆ ಅಂದ್ರೆ ಒಂದು ಇಂಟ್ರೆಸ್ಟಿಂಗ್ ಇರ್ಲೇಬೇಕು ಅದ್ರಲ್ಲಿ.
ಹೌದು ಹೌದು ಹೌದು, ಆರ್ ನಗರ ಬರ್ತಾರೆ, ಉಳ್ಳಾಳ ಬರ್ತಾರೆ. ಹೌದು, ಆರ್ ನಗರ, ಉಳ್ಳಾಳ, ಕತ್ರಿಗುಪ್ಪೆ, ಬನಶಂಕರಿ, ಜಯನಗರ, ಈ ಕಡೆ ಇಲಿಯಾಸ್ ನಗರ, ಮತ್ತು ನಮಗೆ ಕನಕಪುರ ರೋಡು ಅಲ್ಲಿಂದ ಎಲ್ಲ ತುಂಬ ಸುಮಾರು ಜನ ಬರ್ತಾರೆ.
ಹ್ಮ್ ಹೌದು. ಹೌದು.
ನೈಟ್ 12 ಗಂಟೆವರೆಗೂ ಕ್ಲೋಸ್ ಮಾಡ್ತಾ ಇದ್ರೆ, ಸರ್ ಒಂದು ಟೀ ಕುಡಿ ಸರ್, ಆಮೇಲೆ ಕ್ಲೋಸ್ ಮಾಡಿ ಅಂತಾರೆ. ಅಷ್ಟೊಂದು ಬೇಡಿಕೆ ಇದೆ.
ಈಗೇನ್ ಸರ್ ಟೀ ಅಂತಂದ್ರೆ ಊಟ ಆದ್ಮೇಲೂ ಮಾಡ್ತಾರೆ, ಊಟಕ್ಕೂ ಮುಂಚೆನೂ ಮಾಡ್ತಾರೆ, ಎಲ್ಲ ಟೈಮಲ್ಲೂ ಬೇಕು.
ಹೌದು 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 ಹೌದು. ನಮ್ದು ಏನಂದರೆ ಒಂದು ಸ್ವಲ್ಪ ಭಯ ಬಂದಿತ್ತು ಮೇಡಮ್.
ಸೊ
ಏನಂದರೆ ಇಲ್ಲೆಲ್ಲ ಕಾಫಿ ಜನ, ಕಾಫಿ ಪ್ರಿಯರು ಹೆವಿ.
ಹೌದು.
ಬೆಂಗಳೂರು ಅಂದರೆ ಕಾಫಿ. ನಮ್ಮ ಟೀ ನಡೀತದೋ ಇಲ್ಲೋ, ಆಗುತ್ತೋ ಇಲ್ಲೋ ಅಂತ ನಾವು ಭಯ ಬಿದ್ದಿದ್ದೆವು.
ಇಲ್ಲ ಸರ್, ಇಲ್ಲ ಇಲ್ಲ, ಟೀನೂ ಕುಡಿತಾರೆ ತುಂಬಾ ಬೆಂಗಳೂರು ಜನ.
ಹಾಗಾಗಿ ಬೆಲ್ಲದ ಟೀ ಮಾಡೋಣ.
ಹ್ಮ್
ಹಿಂದಿನ ಕಾಲದಲ್ಲಿ ನೋಡಿರ್ಬೇಕು ನೀವೆಲ್ಲ, ಹಿತ್ತಳೆ ಯೂಸ್ ಮಾಡ್ತಾರಲ್ಲ, ಹಾಗೆ ಇದರಲ್ಲಿ ಮಾಡ್ತೀವಿ.
ಹ್ಮ್ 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 ಹ್ಮ್
3 ಲೀಟ್ರ್ ಹಾಲು ಇರುತ್ತೆ, ಇದು 1 ಲೀಟ್ರ್ ನೀರು ಹಾಕ್ತೀವಿ. ಏನಕ್ಕೆ ಆ 3 ಲೀಟ್ರ್ ಹಾಲನ್ನ ಬಾಯ್ಲ್ ಆಗೋಕ್ಕೆ ನೀರು ಬೇಕೇ ಬೇಕು.
ಹ್ಮ್ ಓಕೆ, ಹೌದು.
ಹಾಲಿಗೆ ಹಾಲು ಬಾಯ್ಲ್ ಆಗಲ್ಲ. ಅದು 3 ಲೀಟ್ರ್ ಹಾಲು ಇದ್ರೆ ಬಾಯ್ಲ್ ಮಾಡುತ್ತೆ ಚೆನ್ನಾಗಿ.
ಹ್ಮ್ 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 ಸೊ ನಿಮ್ದು ಸ್ಪೆಷಲ್ಲೇ ಈ ತರ ಮಾಡೋದೆ.
ಹೌದು. ಆಮೇಲೆ ನಾವು ಟೈಮ್ ಏನು ಮಾಡ್ತೀವಿ, 6 ಮಿನಿಟ್.
ಹ್ಮ್ ಹ್ಮ್ ಹ್ಮ್
ಚಾಯಿಗೆ ಜಾಸ್ತಿ ಕುದಿಸ್ಬಿಟ್ರೆ ಇದ್ರ ಥರ ಕಂಟು ಕಂಟು ಸ್ಮೆಲ್ ಬರ್ತದೆ.
ಹ್ಮ್ ಹೌದು.
ಸ್ವಲ್ಪ ಕಡಿಮೆ ಕುದಿಸ್ಬಿಟ್ರೆ ಹಾಂ ಹಾಲು ಸ್ಮೆಲ್ ಬರುತ್ತೆ.
ಕುದ್ಲಿಲ್ಲ ಅಂದ್ರೂ ಚೆನ್ನಾಗ್ ಬರಲ್ಲ ಟೀ, ಹಾಲಲ್ಲಿ ಸ್ಮೆಲ್ ಬರುತ್ತೆ.
ಹಾಗಾಗಿ ಇದಕ್ಕೊಂದು ಟೈಮ್ ಅಂತ ಫಿಕ್ಸ್ ಮಾಡಿದ್ದೀವಿ ನಾವು, 6 ಮಿನಿಟು.
ಹ್ಮ್ ಓಕೆ
ಆ 6 ಮಿನಿಟಲ್ಲಿ ಅದು ಬಾಯ್ಲ್ ಆಗಬೇಕು, ಆವಾಗಲೇ ಟೇಸ್ಟ್ ಸಖತ್ತಾಗಿ ಬರ್ತದೆ.
ಓಕೆ, ಈ ಹಿತ್ತಾಳೆದಿಂದ ಮಾಡೋದ್ರಿಂದ ಸೊ ಹ್ಮ್ ಹೆಲ್ತ್.
ಹೌದು ಹೌದು. ಈಗ ಹಳೆ ಕಾಲದಿತ್ತಲ್ಲ ಆ ಥರ ಈಗ ಮತ್ತೆ ತಿರ್ಗಾ ಅದೇ ಚೇಂಜ್, ಹಾಂ ಅದೇ ಬರ್ತೈತಿ ಈಗೆಲ್ಲ.
ಹಾ, ಓಕೆ.
ಹಿತ್ತಾಳೆಯಲ್ಲಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ,
ಇದು ತುಂಬಾ ಲಾಂಗ್ ಟೈಮ್ ಏನಾದ್ರು ಇಟ್ಟಿದ್ರೆ ಟೀ ಏನು ಆಗಲ್ವಾ?
ಏನೂ ಆಗಲ್ಲ ಮೇಡಮ್. ಇದು ಹಿತ್ತಾಳೆ ಯೂಸ್ ಮಾಡೋದು ಅದಕ್ಕೇನೆ.
ಹ್ಮ್
ಲಾಂಗ್ ಟೈಮ್ ಅನ್ನೋಕ್ಕಿಂತ ನಮ್ಗೆ ಚೆನ್ನಾಗಿ ರಶ್ ಇದೆ, ಜನ ಬರ್ತಾರೆ, ಇಮಿಡಿಯೇಟಾಗಿ ಸೇಲ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ಇದೇನ್ ಬೆಲ್ಲದ ಚಾನ ಇಲ್ಲ?
ಬೆಲ್ಲದ ಮೇಡಮ್, ನಮ್ಮದು ಬೆಲ್ಲದ ಫೇಮಸ್ಸು.
ಬೆಲ್ಲದ? ಹಾ.
ಈಗ ಆರ್ಗ್ಯಾನಿಕ್ ಪ್ರಾಡಕ್ಟ್ ನಮ್ಮದು. ಬೆಲ್ಲ ರೆಡಿ ಆಗಬೇಕಾದ್ರೆ ಇದು ಹಾಕ್ತಾರೆ, ಸುಣ್ಣ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಆ ಥರ ಸುಣ್ಣ ಎಲ್ಲ ಬರಲ್ಲ.
ಹ್ಮ್
ಈ ಸುಣ್ಣ ಹಾಲು ಸೇರಿದಾಗ ಹಾಲು ಒಡೆದೋಗ್ಬಿಡುತ್ತೆ.
ಹೌದು.
ಹಾಗಾಗಿ ನಮ್ದು ಇದು ಬೆಲ್ಲ ಇದ್ರೆ ಹಾಕ್ತೀವಿ ಅಂದರೆ ಪ್ಯೂರ್ ಪ್ರಾಡಕ್ಟ್ ಅಂತ ಆಯಿತು.
ಹ್ಮ್ ಹ್ಮ್ ಈ ಚಾ ಪೌಡ್ರು ಸರ್ ನಿಮ್ದೇನಾ ಓನೇನಾ ಇಲ್ಲ ಬೇರೆ ಯಾವ್ದಾರು ಯೂಸ್ ಮಾಡಿ?
ನಾರ್ಮಲ್ ಬೇರೆ ಬೆಲ್ಲ ಆಗಿದ್ರೆ ಆಸಾಮಿಂದ ಬರುತ್ತೆ.
ನಿಮ್ದೇ ಓನ್, ಹಾಸನಿಂದ ಬರುತ್ತೆ.
ಆಸಾಮಿಂದ ಒಂದು ವಿಲ್ಲಾ ಅಂತ ಇರುತ್ತೆ, ಆ ವಿಲ್ಲಾನ ಬುಕ್ ಮಾಡಿದ್ದೀವಿ, ಅಲ್ಲಿಂದ ಡೈರೆಕ್ಟಾಗಿ ನಾವು ತೊಗೊಳ್ತೀವಿ.
ಓಕೆ. ಹ್ಮ್ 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 ಓ, ಚಾಯ್ ಗುರು ಅಂತಂದ್ರೆ ನಿಮ್ದೇ ಓನು, ಓನ್ ಬ್ರ್ಯಾಂಡು.
ಹೌದು ಹೌದು, ಓನ್ ಬ್ರ್ಯಾಂಡ್ ಮೇಡಮ್ ಇದು ನಮ್ಮದು Own brand.
So ನಿಮ್ದೇ ಮಸಾಲೆ ಇದೆಲ್ಲ, ಟೀ ಪೌಡ್ರ್ ಎಲ್ಲ ನಿಮ್ದೇ.
ಮಸಾಲೆ ಎಲ್ಲ ನಮ್ಮದೇ ಇರುತ್ತೆ, ನಮ್ಮದೇ ಟೇಸ್ಟು.
ಓಕೆ,
ಆಮೇಲೆ ಇದನ್ನು ತುಂಬ ಇಷ್ಟಪಡ್ತಾರೆ ಜನ, ಬೆಂಗಳೂರು ಜನ.
ಮೇನ್ ಕಾನ್ಸೆಪ್ಟ್ ಅಂದ್ರೆ ನಿಮ್ದು ಹಿತ್ತಾಳೆಯಲ್ಲಿ ಮಾಡ್ತಾರೆ.
ಹೌದು, ಹಿತ್ತಾಳೆಯಲ್ಲಿ ಮಾಡ್ತಿರೋದು, ಟೈಮಿಂಗ್ ಮೇಲೆ ಮಾಡ್ತಿರೋದು.
ಹಾ,
ನಾವೆಲ್ಲ ಪ್ರೊಸೆಸಿಂಗ್ ಫುಲ್ ಟೈಮಿಂಗಲ್ಲಿ ಇರುತ್ತೆ.
ಓಕೆ, ಅದು ಟೈಮ್.
ಈಗ ನೋಡಿ, 4 ನಿಮಿಷ ಆಗಿದೆ ಅಲ್ವಾ, 2 ನಿಮಿಷ ಆದಮೇಲೆ ಬೆಲ್ಲ ಹಾಕಬೇಕು.
ಹ್ಮ್ ಓಕೆ. ಸೊ ಎಲ್ಲ ಕುದ್ದ ಆದ್ಮೇಲೆ ನೀವು ಲಾಸ್ಟಿಗೆ ಬೆಲ್ಲ ಹಾಕ್ತೀರಾ? ಸೊ ಈ ಮನೆನೆಲ್ಲ ಏನ್ ಮಾಡ್ತಾರೆ, ಫಸ್ಟೇನೆ ಸಕ್ಕರೆ ಬೆಲ್ಲ ಎಲ್ಲ ಹಾಕಿ ಕುದಿಸಿ ಲಾಸ್ಟಿಗೆ ನಾವು ಹಾಲು ಹಾಕ್ತೀವಿ.
ಅದೆಲ್ಲ ಇನ್ನ 2 ಮಿನಿಟ್ಸ್. ಹಾಂ ಹೌದು ಹೌದು ಹೌದು, ಅದು ಆ ಥರ ಇದೆ, ಇದು ಥರ ಡಿಫ್ರೆಂಟ್ ಆಗಿದೆ.
ಒಂಥರ ಓಕೆ ಓಕೆ.
ಇದು ಟೇಸ್ಟ್ ಬರಲ್ಲ ಆ ಥರ ಮಾಡಿದ್ರೆ.
ಹ್ಮ್ ಹ್ಮ್ ಹ್ಮ್
ಬಿದ್ದಾರೆ ಓಯ್ ತಗೋ ಓಕೆ.
ಇದನ್ನು ಚೆನ್ನಾಗಿ ಬಾಯ್ಲ್ ಆಗಬೇಕು.
ಹ್ಮ್ ಹ್ಮ್ ಓಕೆ.
ಈಗ ಅಲ್ಲಾಡ್ತಾ ಇದ್ರೆ ಅದ್ರ ಟೇಸ್ಟ್ ಬಿಡುತ್ತೆ. ಆ ಚಾಯ್ ಪತ್ತಿ ಇರುತ್ತಲ್ಲ.
ಇಲ್ಲಾಂದ್ರೆ ಹಾಗೆ ಕೆನೆ ಬಂದ್ಬಿಡುತ್ತಲ್ವಾ, ಕುದ್ದಿ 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 ಕೆನೆ ಬಂದಾಗ ಅದ್ರದ್ದು ತುಂಬಾ ಗಟ್ಟಿ ಆಗ್ಬಿಟ್ರು ಟೇಸ್ಟ್ ಚೇಂಜ್ ಆಗ್ಬಿಡುತ್ತೆ.
ಹಾಂ, ಹೌದು ಹೌದು ಹೌದು, ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ, ಚೇಂಜ್ ಆಗಿಬಿಡುತ್ತೆ. ಆಮೇಲೆ ಎಲ್ಲರೂ ಬೇರೆದ್ರಲ್ಲಿ ಸೋಸ್ತಾರೆ ಮೇಡಮ್ರೆ, ಫಿಲ್ಟ್ರ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಬಟ್ಟೆ, ಹಳೆ ಕಾಲದಲ್ಲಿ ಬಟ್ಟೆ ಯೂಸ್ ಮಾಡ್ತಾರಲ್ಲ, ಆ ಥರ ಬಟ್ಟೆಲೇ ಮಾಡುತ್ತೆ.
ಹ್ಮ್ ಹ್ಮ್ ಟೈಮ್.
ಆಮೇಲೆ 6 ಐಟಮ್ ಬರುತ್ತೆ ನಮ್ಮ ಹತ್ರ.
ಹ್ಮ್
ಅಲ್ಲಿ 6 ಐಟಮ್ ಇದು lemon tea, green tea, black tea, filter coffee, special tea.
ಹ್ಮ್ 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 Total ಎಷ್ಟು ಥರ ಇದೆ ಸರ್ ನಿಮ್ಮ ಹತ್ರ ಟೀ?
6 item ಇದೆ, 6 ಐಟಮ್ ಇದೆ.
6 ಐಟಮ್ಸ್. ಓಕೆ.
ಈಗ ಏನಂದರೆ ಬೇರೆ ಕಡೆ ಎಲ್ಲ ಹೋದರೆ ನಿಮಗೆ ಒಂದು 50ರಿಂದ 60 ಐಟಮ್ ಇರ್ತದೆ.
ಹೌದು ಹೌದು.
ಎಲ್ಲ ಕೇಳ್ತಾರೆ ಜನ ಬಂದು.
ಹಾ,
ಕೇಳ್ಬಿಟ್ಟು ಏನಂತಾರೆ ಲಾಸ್ಟಲ್ಲಿ, ಏ ಯಾವ ಚೆನ್ನಾಗಿದೆ ನೀನೇ ಕೊಡಪ್ಪ ಅಂತಾರೆ.
ಅವನ್ ನಾಲ್ಕೇನೆ ಮೂವಿಂಗ್ ಆಗೋದು, ಅದರಲ್ಲಿ ಕಡಿಮೆನೆ ನೀಟಾಗಿ ಕೊಟ್ರೆ ಬೆಟರು.
ಹಾಂ, ಅಂದರೆ ಎಲ್ಲ ಕೇಳ್ಬಿಟ್ಟು ಏನಂತಾರೆ, ಯಾವ ಚೆನ್ನಾಗಿದೆ ನೀನೇ ಕೊಡು ಅಂತಾರೆ. ಆ ಥರ ಆಪ್ಷನ್ ಇರಬಾರ್ದು.
ಹ್ಮ್ ಹೌದು ಹೌದು
ಜನರು ಹುಡ್ಕೊಂಬರ್ಬೇಕು, ಇಲ್ಲಿ ಬೆಲ್ಲ ಟೀ ಸಿಗುತ್ತೆ, ಸ್ಪೆಷಲ್ ಟೀ ಸಿಗುತ್ತೆ, ಲೆಮನ್ ಟೀ ಸಖತ್ತಾಗಿ ಸಿಗುತ್ತದೆ ಅಂತ ಹುಡ್ಕೊಂಬರ್ಬೇಕು.
ಹೌದು. ಯಾಕಂದ್ರೆ ಒಂದ್ ರೋಡಲ್ಲಿ ಒಂದ್ 20 ಚಾ ಅಂಗಡಿಗಳು ಇರ್ತವೆ, ಬಟ್ ನಾ ಚಾಯ್ ಗುರುಗೆನೆ ಬರ್ಬೇಕು ಅಂತ ಹುಡ್ಕೊಂಡ್ ಬರ್ಬೇಕು.
ಹಾಂ, ಹೌದು ಹೌದು ಹೌದು. ಇಲ್ಲಿ ಸುಮಾರು ದೂರಿಂದ ಬರ್ತಾರೆ. ಇಲ್ಲಿ ಉಲ್ಲಾಳ, RR ನಗರ, ಆಮೇಲೆ ಇಲ್ಲಿ ಜಯನಗರ, ಅಲ್ಲಿ ಕತ್ರಿಗುಪ್ಪೆ, ಅಲ್ಲಿಂದೆಲ್ಲ ಬರ್ತಾರೆ.
ಓಕೆ. ಹಾ. ಹ್ಮ್ ಹ್ಮ್
ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ.
ಓಕೆ
ಹಾಂ, ನಮ್ಮದು ಬೆಂಗಳೂರಲ್ಲಿ ಟೋಟಲ್ ಒಂದು 8ರಿಂದ 10 ಬ್ರ್ಯಾಂಚ್ ಇದೆ.
ಓಕೆ.
ಹಾಂ, ಇನ್ನು ಬರ್ತಿದೆ, ಡೈಲಿ ಕಾಲ್ ಬರುತ್ತೆ, ಒಂದು 10ರಿಂದ 20 ಕಾಲ್ ಬರುತ್ತೆ.
ಹ್ಮ್
ನೋಡಿ, 2 ಮಿನಿಟ್ಸ್ ಆದಮೇಲೆ ಆಫ್ ಮಾಡ್ಬೇಕು ನಾವು.
ಹ್ಮ್
2 ಮಿನಿಟ್ಸ್ ಆದಮೇಲೆ ಆಫ್ ಆದಮೇಲೆ ಇದು ನೋಡಿ, ಇದು ಆರ್ಗ್ಯಾನಿಕ್ ಬೆಲ್ಲ ನಮ್ಮದು.
ಹ್ಮ್ ಹ್ಮ್ ಬೆಲ್ಲ ಹಾಕೋದು.
ಈ ಬೆಲ್ಲನ ಹಾಕ್ತೀವಿ ಅದರಲ್ಲಿ. ಸರಿ, ಆರ್ಗ್ಯಾನಿಕ್ ಬೆಲ್ಲ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ.
ನಾವೆಲ್ಲ ಮನೇಲಿ ಏನ್ ಮಾಡ್ತೀವಿ ಅಂದ್ರೆ ಫಸ್ಟೇನೆ ನೀರು ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ ಲಾಸ್ಟಿಗೆ ಹಾಲು ಹಾಕ್ತೀವಿ. ನಿಮ್ದು ರಿಟರ್ನ್ ಪ್ರೊಸೆಸ್.
ಹೌದು, ಅದು ಈ ಬೆಲ್ಲ ಮಿಕ್ಸ್ ಮಾಡಬೇಕಾದ್ರೆ ಕೆಳಗಡೆ ಗ್ಯಾಸ್ ಆಫ್ ಆಗಿರಬೇಕು.
ಹ್ಮ್ ಓಕೆ
ಹಾಂ, ಇಲ್ಲಾಂದ್ರೆ ಅದೇನಾಗ್ಬಿಡುತ್ತೆ, ಹಾಲು ಒಡೆದೋಗ್ಬಿಡುತ್ತೆ.
ಓಕೆ. ಕೆಲವೊಂದು ಸ್ವೀಟ್ ಪ್ರೊಸೆಸ್ ಹೀಗೆ ಇರುತ್ತೆ, ಈ ಶಾವಿಗೆ ಪಾಯಸ ಆಗಿರ್ಬೋದು, ಅದೆಲ್ಲ ಲಾಸ್ಟ್ಗೆ ಸಕ್ಕರೆ ಹಾಕೋದು ಬೆಲ್ಲ ಹಾಕೋದು ಆ ಥರ ಆಗುತ್ತೆ.
ಹೌದು
ಅವಾಗ ಅದ್ರದ್ದು ಫ್ಲೇವರ್ ಹಾಗೆ ಉಳ್ಕೊಳ್ಳುತ್ತೆ.
ಹೌದು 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 ಹೌದು. ಇದು ಅಲ್ಲಾಡ್ತಾ ಇರಬೇಕು. ಏನಕ್ಕೆ ಅಲ್ಲಾಡಿಸ್ತೀವಿ ಅಂದರೆ ಕೆಳಗಡೆ ಬೆಲ್ಲ ಅಂಟ್ಕೋಬಾರ್ದು ಅಂತ.
ಹೌದು ಹೌದು, ಮೆಲ್ಟ್ ಆಗಿ ಸ್ವಲ್ಪ ಟೇಸ್ಟ್.
ಬೆಲ್ಲ ಒಳಗೆ ಕರೆದ ತಕ್ಷಣ ಕೆಳಗಡೆ ಅಂಟ್ಕೋಬಾರ್ದು ಅಂತ. ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವೆಷ್ಟು ಚೆನ್ನಾಗಿ ಅಲ್ಲಾಡ್ತೀವಲ್ವ, ಅಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅದು.
ಹ್ಮ್ ಹ್ಮ್
ಆ ಟೈಮ್ ಆಗೋವರೆಗೂ ಅಲಾಡ್ತಿರ್ಬೇಕು. ಟೈಮ್ ಆದಮೇಲೆ ಅದು ಆಫ್ ಆಗಿಬಿಡುತ್ತೆ ಅದಾಗಿದೆ. ಈ ಥರ ಪ್ರೊಸೆಸಿಂಗ್ ಇಲ್ಲಿ ಮಾಡಲ್ಲ ಮೇಡಮ್.
ಸರ್, ಈ ಪ್ರೊಸೆಸಿಂಗ್ ಬೆಳಗ್ಗೆಯಿಂದ ಸಂಜೆವರೆಗೆ ಎಷ್ಟು ಸಲ ಮಾಡ್ತೀರಾ?
ಕಸ್ಟಮರ್ ಹೇಗಿರ್ತಾರೆ ಹೆಂಗೆ ಮೇಡಮ್ ಅವರೇ
ಅಲ್ಲ, ಮಿನಿಮಮ್ ಗೊತ್ತಿರುತ್ತಲ್ಲ ನಿಮ್ಗೆ ಡೈಲಿ ಎಷ್ಟು ಮೂವಿಂಗ್ ಇರುತ್ತೆ ಅಂತ.
ತೋರ್ಲ. ಡೈಲಿ ಆಗುತ್ತೆ ಮೇಡಮ್ ಅವರೇ, ಡೈಲಿ ಇಲ್ಲ ಅಂದ್ರೆ ಒಂದು 15ರಿಂದ 20 ಟೀ ಆಗುತ್ತೆ.
ಹ್ಮ್ ಹ್ಮ್
ಈ ಥರದ್ದು ಬರೀ ಬೆಲ್ಲದೇ ಆಗುತ್ತೆ, ಸಕ್ಕರೆದಾಗುತ್ತೆ.
ಹ್ಮ್
ನೋಡಿ, ಈಗ ಎಲ್ಲ ಕಡೆ ಬೇರೆ ಬಟ್ಟೆ ಯೂಸ್ ಮಾಡ್ತಾರೆ, ಅಂದರೆ ಇದು ಯೂಸ್ ಮಾಡ್ತಾರೆ, ಯಾವುದೋ ನಾವು ಚಾಣಿ ಅಂತೇಳಿ ಮೇಡಮ್ ಅವರೇ ಸೋಸೋದು, ಅದು ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ನಾವು ಇದನ್ನು ಬಟ್ಟೆನ ಯೂಸ್ ಮಾಡ್ತೀವಿ ಹಳೆಯ ಕಾಲದಲ್ಲಿ.
ಅವಾಗೆಲ್ಲ ಬಟ್ಟೆನಲ್ಲೇ, ಕಾಟನ್ ಬಟ್ಟೆನಲ್ಲೇನೆ ಸೋಸ್ತಾರೆ.
ಹೌದು ಹೌದು ಹೌದು, ಇದು ಹಳೆಯ ಕಾಲದಲ್ಲಿ ಬಟ್ಟೆನ ನಾವು ಈ ಥರ ಹಾಕಿ ಇದನ್ನು ಸೋಸ್ತೀವಿ ಚೆನ್ನಾಗಿ. ಇದನ್ನು થોಡ ಪ್ರೊಸೆಸಿಂಗ್ ಮಾಡಬೇಕು. ಮಾಡಿದಾಗ ಇದು ಚೆನ್ನಾಗಿ ಇದು ಆಗುತ್ತೆ ಮೇಡಮ್ ಅದು.
ಹ್ಮ್. Wow wow wow, super.
ಇದಾದಮೇಲೆ ತಿರ್ಗಾ ಇದು ಹಿಂಡಬೇಕು.
ಹ್ಮ್
ಹಿಂಡು ಪ್ರೊಸೆಸ್ಸು ನಮ್ಮದು ಸ್ವಲ್ಪ ಚೆನ್ನಾಗಿದೆ.
ಹ್ಮ್
ಈ ಥರ ಎಲ್ಲಿ ಕೊಡಲ್ಲ ಮೇಡಮ್ ಅವ್ರು ಬೆಂಗಳೂರಲ್ಲಿ.
ಹ್ಮ್
ಇಲ್ಲಿ ಏನಕ್ಕೆ ಹಿಂಡೋದಂದರೆ ಮಸಾಲೆ ನೀರುತ್ತಲ್ಲ ಇದರಲ್ಲಿ, ಶುಂಠಿ ಆಗಲಿ ಏಲಕ್ಕಿ ಆಗಲಿ, ಅದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಒಳಗಡೆ.
ಹ್ಮ್ ಹ್ಮ್. ಹೌದು ಸರಿ, ಇದು ಒಂದೇ ಸಲ ಮಾಡ್ತೀರಾ? ಈ ಟೀ ಪೌಡರ್ ಏನಾದ್ರು ಮತ್ತೆ ಏನಾದ್ರು ಯೂಸ್ ಮಾಡ್ತೀರಾ?
ಇಲ್ಲ ಮೇಡಮ್ ಮುಗೀತು ನೋಡ್ರಿ, ಇಲ್ಲಿ ಬಿಸಾಕ್ಬಿಟ್ಟಿದ್ದೀನಿ ನೋಡಿ.
ಕೆಲವ್ರು ಏನ್ ಮಾಡ್ತಾರೆ, ಯೂಸ್ ಮಾಡ್ತಾರೆ ಪದೇ ಪದೇ ಅದನ್ನ.
ಇಲ್ಲ ಇಲ್ಲ, ಒಂದೇ ಟೀ, ಒಂದೇ ಟೈಮು.
ಓಕೆ.
ಆಮೇಲೆ ನೀಟ್ ಪ್ರೊಸೆಸ್ಸು, ಒಳ್ಳೆ ಕ್ಲೀನು ನೋಡಿ, ಮುಗೀತದೆ.
ಹ್ಮ್.
ನೆಕ್ಸ್ಟು ಇನ್ನೊಂದು ಹೊಸದೇ.
ಓಕೆ.
ಇದನ್ನ ಮತ್ತೆ ತಿರ್ಗಾ ಅಲಾಡಿಸ್ಬೇಕಾಗತ್ತೆ ಮೇಡಮ್ ಇದು.
ಓ,
ಮತ್ತೆ ತಿರ್ಗಾ ಇಲ್ಲಿ ಬೆಲ್ಲ ಇರ್ತದಲ್ಲ, ಕೆಳಗೆ ಅಂಟ್ಕೋಬಾರ್ದು ಅಂತ ಅಲ್ಲಾಡಿಸ್ಬೇಕು ಅಲ್ಲಾಡಿಸ್ಬೇಕು ಅಲ್ಲಾಡಿಸ್ಬೇಕು.
ಓಕೆ, ಸೋಸಿದ್ಮೇಲೆ ಮತ್ತೆ ಇನ್ನೊಂದ್ಸಲ ಮಾಡ್ಬೇಕಾ? ಹಾ, ಓಕೆ.
ಇದು ಈ ಥರನೇ ಬೆಲ್ಲದ ಟೀನು ಸೇಮ್ ಬರುತ್ತೆ. ಇದು ಜಾಗ್ರಿ ಟೀ, ಸಾರಿ, ಇದು ಸಕ್ಕರೆ ಟೀ ಬರುತ್ತೆ, ಸೇಮ್ ಅದು ಬರುತ್ತೆ.
ಹ್ಮ್ ಹ್ಮ್. ಜಾಗ್ರಿ, ಸಕ್ಕರೆ, ಶುಗರ್. ಹಾ.
ಅದು ಆಫ್ ಮಾಡಬಾರ್ದು, ಇದಕ್ಕೆ ಆಫ್ ಮಾಡ್ಬೇಕಷ್ಟೆ.
ಹ್ಮ್
ಇದು ಫಿಲ್ಟರ್ ಕಾಫಿ ಮೇಡಮ್ ಅವರೇ,
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ರಶ್ ಇರೋದ್ರಿಂದ ಹಂಗೆ ಕೊಡ್ತಾ ಇರ್ತಾರೆ.
ಪರವಾಗಿಲ್ಲ ಪರವಾಗಿಲ್ಲ.
ಸ್ವಲ್ಪ ಹಾಲು ಅಲ್ಲಿ ಇಲ್ಲಿ ಬಿದ್ದಿರ್ತದೆ, ಆಮೇಲೆ ತಿರ್ಗಿ ಇಮಿಡಿಯೇಟಾಗಿ ಒರ್ಸ್ಕೊಂಡ್ಬಿಡ್ತಾರೆ.
ಹ್ಮ್
ಇದಕ್ಕೇನು ಟೈಮ್ ಇಲ್ಲ ಮೇಡಮ್ ಅವರೇ, ಇದಕ್ಕೇನು ಅರಳಿಸಲ್ಲ, ಇದಕ್ಕೇನು ಟೈಮ್ ಇಲ್ಲ.
ಓಕೆ.
ಒಂದು ಉಕ್ಕು ಬಂದರೆ ಸಾಕು. ಆಮೇಲೆ
ಫಸ್ಟ್ ಟೈಮ್ ಮಾತ್ರ ನೀವು 6 ಮಿನಿಟ್ಸ್ ಟೈಮ್.
ಹೌದು ಹೌದು ಹೌದು, ಅದು ರೆಡಿ ಆಗ್ಬೇಕಾದ್ರೆ 6 ಮಿನಿಟು, 6 ಮಿನಿಟಲ್ಲಿ ರೆಡಿ ಆಗಬೇಕು ಟೀ.
ಹ್ಮ್ ಹ್ಮ್
ಅದಾದಮೇಲೆ ಇದು ಒಂದು ಸತಿ ಉಕ್ಕು ಬರಬೇಕು. ಉಕ್ಕು ಬಂದಮೇಲೆ ಮುಗೀತು, ರೆಡಿ ಆಗಿಬಿಡುತ್ತೆ ಟೀ. ನಮ್ಮದು ಒಳ್ಳೆ ಕ್ವಾಲಿಟಿ ಬರ್ತದೆ ಮೇಡಮ್ ಇದು ಜಾಗರಿದು ಒಳ್ಳೆ ಕ್ವಾಲಿಟಿ, ನೀಟಾಗಿರ್ತದೆ.
ಹ್ಮ್. ಓಕೆ. ಹ್ಮ್.
ಹಾಗಾಗಿ ಜನ ಎಲ್ಲ ಹುಡ್ಕೊಂಬರ್ತಾರೆ ಒಳ್ಳೆ ಟೇಸ್ಟ್ಗೆ.
ಓಕೆ.
ಆಮೇಲೆ ಈ ಥರ ಪಾತ್ರೆಯಲ್ಲಿ ಜಾಸ್ತಿ ಯೂಸ್ ಮಾಡಲ್ಲ ಮೇಡಮ್ ಯಾರು.
ಹೌದೌದು, ಮನೆಗಳೆಲ್ಲ ಯಾರು ಕಡಿಮೆ ಸ್ವಲ್ಪ.
ಆಮೇಲೆ ಹೌದು ಹೌದು, ಇದು ಕಲಾಯಿ ಅಂತ ಮಾಡಿಸ್ತೀವಿ, ಇದು ಕಲಾಯಿ ಅದು ಮಾಡಿಸ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಯಾರೇ ಪಾತ್ರೆ ಯೂಸ್ ಮಾಡೋದು ಮಾಡಿಸ್ಲೇಬೇಕು. ಯಾಕಂದ್ರೆ ಇಲ್ಲಾಂದರೆ ಅದು ಹೊಟ್ಟೆ ನೋವು, ಲೂಸ್ ಮೋಷನು ಆ ಥರ ಎಲ್ಲ ಆಗ್ಬಿಡುತ್ತೆ.
ಹ್ಮ್ ಹ್ಮ್. ಹಾ ಹಾ, ಹೌದು, ಅದಕ್ಕೆ ಕೇಳಿದ್ದು.
ಆ ಥರ ಆಯಿತು, ಕಲಾಯಿ ಮಾಡಿಸ್ಲೇಬೇಕು. ಇಲ್ಲಿ ಅಂತಿಲ್ಲ ಮೇಡಮ್, ನಾನೇನು ಹೇಳೋದೇನೆಂದರೆ ಬೆಲ್ಲಟ್ಟಿ ಎಲ್ಲಿ ಕೊಡ್ತಾರಲ್ಲ ಅಲ್ಲಿ ಕುಡಿದು ಬಿಡಿ.
ಹ್ಮ್ ಹ್ಮ್.
ಯಾಕಂದರೆ ಈಗಿರೋ ಪ್ರೊಸೆಸಿಂಗಲ್ಲಿ, ಈಗಿರೋ ಇದರಲ್ಲಿ ಬೆಲ್ಲಟ್ಟಿ ಒಳ್ಳೆಯದು, ದೇಹಕ್ಕೆ ಒಳ್ಳೆಯದು, ಆರೋಗ್ಯ.
ಓಕೆ. ಹ್ಮ್. ಹೌದು, ಹೆಲ್ತ್ ತುಂಬಾ ಒಳ್ಳೇದು.
ಹಾಂ,
ಹ್ಮ್.
ಯಾಕಂದರೆ ಬೆಲ್ಲ ಅಷ್ಟು ಈಸಿಯಾಗಿ ಹಾಲು ಜೊತೆ ಮಿಕ್ಸ್ ಆಗಲ್ಲ, ಹಾಲು ಒಡೆದೋಗ್ಬಿಡುತ್ತೆ.
ಹೌದು, ಕೆಲವೊಂದ್ಸಲ ಏನಾಗುತ್ತೆ, ಹಾಲಿಗೆ ಬೆಲ್ಲ ಹಾಕಿದ್ರೆ ಹೊಡ್ಕೊಂಡ್ಬಿಡುತ್ತೆ.
ಹಾಂ, ಆ ಥರ ಎಲ್ಲ ಸುಣ್ಣ ಮಿಕ್ಸ್ ಮಾಡಿರ್ತಾರೆ.
ತುಂಬಾ ಲಾಂಗ್ ಟೈಮ್ ಕುದ್ಸಕ್ಕಿಟ್ರೆ ಹೊಡ್ದೋಗ್ಬಿಡುತ್ತೆ.
ಹೌದು ಹೌದು, ಈಗ ರೆಡಿ ಆಯ್ತಲ್ಲ ಮಾಡಿದ್ರೆ ಆಫ್ ಮಾಡಬೇಕು. ಆಫ್ ಮಾಡಿ ನಾವು ಥರ್ಮಸ್ಗೆ.
ನಂಗೆ ಅದೇ ಕನ್ಫ್ಯೂಸ್ ಆಯ್ತು. ನಾರ್ಮಲಿ ಏನಕ್ಕೋಸ್ಕರ ಬಂದ್ರಿ?
ಹೌದು ಹೌದು ಹೌದು.
ಜೀವನ ಕಟ್ಕೊಳಕೇನೆ ಬಂದ್ರ, ಇಲ್ಲ ನಿಮ್ ಫ್ಯಾಮಿಲಿ ಎಲ್ಲ ಇಲ್ಲೇ ಇದಾರ ಮೊದ್ಲಿಂದಾನು?
ಇಲ್ಲ ನಾನು ಇಲ್ಲ ಇಲ್ಲ ಮೇಡಮ್, ನಾನು ಸಿನಿಮಾ ಹೀರೋ ಆಗ್ಬೇಕಂತೇಳಿ ಬಂದಿದ್ದು. ಸಿನಿಮಾದಲ್ಲಿ ತುಂಬ ಹುಚ್ಚು ನನಗೆ.
ಓಕೆ.
ಫಸ್ಟ್ ಬಂದು ನಾನು ರಾಜ್ ನ್ಯೂಸಲ್ಲಿ ಆ್ಯಂಕರಿಂಗ್ ಮಾಡಿದೆ.
ಓ ಸೂಪರ್.
ಹಾಂ, ಅವಾಗೆಲ್ಲ ಬರ್ತಿದ್ದಲ್ಲ ರಾಜ್ ನ್ಯೂಸಲ್ಲಿ ಆ್ಯಂಕರಿಂಗು, ಅದು ಮಾಡಿದೆ.
ಹಾ. ಹ್ಮ್
ಆಮೇಲೆ ಲೋಕಲ್ ಚಾನಲ್ ಒಂದು 2-3 ಚಾನಲ್ ಇತ್ತು, ಅದರಲ್ಲಿ ಎಲ್ಲ ಆ್ಯಂಕರಿಂಗ್ ಮಾಡಿದೆ.
ಹ್ಮ್
ಅದು ಮಾಡ್ತಾ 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 ಸಿನಿಮಾ ಮಾಡೋಣ ಮಾಡೋಣ ಅಂತ ಪ್ಲ್ಯಾನ್ ಬಂತು.
ಹ್ಮ್.
ಫಸ್ಟ್ ಸಿನಿಮಾ ಮಾಡಿದ್ದು ಬೆಂಗಳೂರು ಮೆಟ್ರೋ ಅಂತ ಫಸ್ಟ್ ಮಾಡಿದ್ದು ನಾನು ಕ್ಯಾನಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅವಾಗ ಕ್ಯಾನ್ ಇತ್ತು, ಈಗೆಲ್ಲ ಡಿಜಿಟಲ್ ಬಂದಿದೆ.
ಹೌದು.
ಅವಾಗ ಕ್ಯಾನಲ್ಲಿ ಶೂಟ್ ಮಾಡಿದ್ದು. ಅವಾಗ ಫಸ್ಟು ಕುಮಾರ್ ಸರ್ ನಾವು ಮೀಟ್ ಮಾಡಿದ್ದು.
ಹ್ಮ್ ಹ್ಮ್.
ಅಲ್ಲಿಂದಲೇ ಸ್ಟಾರ್ಟ್ ಆಗಿದೆ ಮೇಡಮ್ ಜರ್ನಿ.
ಸೊ ಅದು ನಡೀತಾ ಇದೆ, ಇದು ನಡೀತಾ ಇದೆ.
ಹಾಂ, ಅದು ನಡೀತಿದೆ ಮೇಡಮ್, ಇದು ನಡೀತಿದೆ.
ಬೆಂಗಳೂರು ಎಲ್ಲಿಂದ ಬಂದ್ರು ಜೀವನ ಕಟ್ಕೊಳಕ್ ಒಂದ್ ದಾರಿ ಮಾಡ್ಕೊಡುತ್ತೆ, ಕೈ ಅಂತೂ ಬಿಡೋದಿಲ್ಲ.
ಹೌದು, ಕೊಡುತ್ತೆ ಕೊಡುತ್ತೆ. ಹೌದು ಹೌದು ಹೌದು. ನೋಡ್ರಿ, ನಾವು ಯಾವುದೇ ಕೆಲಸ ಮಾಡಲಿ ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಯತ್ತಿನಿಂದ ಕೆಲಸ ಮಾಡಿದ್ರೆ ನಿಮ್ಗೆ ಎಲ್ಲಾದರೂ ಒಂದು ರೂಪಾಯಿ ಸಿಕ್ಕೇ ಸಿಗುತ್ತೆ, ಒಂದು ರೊಟ್ಟಿ ಸಿಕ್ಕೇ ಸಿಗುತ್ತೆ. ಆ ದೇವ್ರು ಕಾಪಾಡೇ ಕಾಪಾಡ್ತಾನೆ.
ಹೌದು. ಎಷ್ಟೇ ಓದಿರ್ಲಿ ಏನೇ ಇರ್ಲಿ, ಟೀ ಶಾಪು ಹಂಗೆ ಹಿಂಗೆ ಅಂತೆಲ್ಲ ಏನೂ ಇಲ್ಲ. ನಾವು ನಿಯತ್ತಾಗಿ ಒಂದು ಒಳ್ಳೆ ಇದು ಒಂದು ಟೇಸ್ಟಿಯಾಗಿ ಒಂದು ಹೆಲ್ತಿ ಕಾನ್ಸೆಪ್ಟ್ ಅಲ್ಲಿ ಕೊಟ್ರೆ 100% ಕಸ್ಟಮರ್ ಬಂದೇ ಬರ್ತಾರೆ.
ಹೌದು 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 ಹೌದು, ಬಂದೇ ಬರ್ತಾರೆ, ಬಂದೇ ಬರ್ತಾರೆ. ಒಂದು ಏನು ಗೊತ್ತಾ ಮೇಡಮ್, ನೀಟ್ ಇರಬೇಕು, ಕ್ಲೀನ್ ಇರಬೇಕು, ಒಳ್ಳೆ ಟೇಸ್ಟ್ ಇರಬೇಕು, ಜನರ ಜೊತೆ ಒಳ್ಳೆ ಮಾತಾಡಬೇಕು ಮೇಡಮ್ ಅವರೇ.
ಹ್ಮ್ ಹ್ಮ್.
ಇಷ್ಟು ಮಾಡಿದ್ರೆ ಸಾಕು ಬಿಸ್ನೆಸ್ಸಲ್ಲಿ, ಬೇರೆ ಏನಿಲ್ಲ.
ನಾವು ಜನರಿಗೆ ಏನು ಬೇಕು, ಅದ್ರ ಮನಸ್ಸಿಗೆ ಏನು ಬೇಕು, ಅವ್ರಿಗೆ ತೃಪ್ತಿ ಪಡೋಂಥ ನಾವು ವಸ್ತು ಕೊಟ್ಟರೆ ಎಲ್ಲ ಕ್ಲಿಕ್ ಆಗೇ ಆಗ್ತದೆ ಮೇಡಮ್.
ಹೌದು ಸರ್, ನಿಮ್ಮ ಥರನೇ ಜೀವನ ಕಟ್ಕೊಳ್ಳೋಕ್ಕೆ ಅಂತ ಬೆಂಗಳೂರಿಗೆ ಎಷ್ಟೋ ಜನ ಬರ್ತಾ ಇರ್ತಾರೆ.
ಹೌದು
ಸೊ ಎಷ್ಟೋ ಜನಕ್ಕೆ ಎಜುಕೇಶನ್ ಆಗಿರುತ್ತೆ, ಕೆಲವು ಜನಕ್ಕೆ ಎಜುಕೇಶನ್ ಆಗಿಲ್ಲ.
ಹೌದು ಹೌದು
ಕೆಲವರು ಅಯ್ಯೋ ಟೀ ಶಾಪ ಅನ್ನೋದ್ರೆ ಕೆಲವರು ಒಂಥರಾನೇ ನೋಡೋರು ಇರ್ತಾರೆ, ಅಯ್ಯೋ ಟೀ ಶಾಪ್ ಮಾಡೋದ ಬೇಡಪ್ಪ ಅನ್ನೋರು ಇರ್ತಾರೆ.
ಹೌದು ಹೌದು
ಸೊ ಅಂಥವ್ರಿಗೆಲ್ಲ ನೀವು ಏನು ಹೇಳ್ತೀರಾ ಸರ್ ಒಂದು ಇನ್ಸ್ಪೈರ್ಗೆ?
ಹೌದು. ಅಲ್ಲ, ಮೊದಲು
ಹೇಗೆ ನೀವು ಅಂಥವ್ರಿಗೆ ಏನು ಸಪೋರ್ಟ್ ಮಾಡ್ತೀರಾ?
ಹೌದು,
ಬಂದರೆ ನೀವೇನು ಕಲಿಸ್ಕೊಡ್ತೀರಾ?
ಇಲ್ಲ ಖಂಡಿತ ಮೇಡಮ್ ಅವ್ರೆ, ಯಾರೇ ನಾನು ಮಾಡ್ತೀನಿ ಅಣ್ಣ, ನಾನು ಏನೊಂದು ಮಾಡ್ತೀನಿ ಹೆಲ್ಪ್ ಮಾಡಿ ಅಂದವ್ರಿಗೆ ಯಾವತ್ತೂ ನಾವು ಕೈ ಬಿಡಲ್ಲ. ಛಾಯ್ ಗುರು ಟೀಮ್ ಕೈ ಬಿಡಲ್ಲ. ಅವ್ರಿಗೆ ಏನೇ ಆಗಲಿ ನಾವು ಪ್ರೊಸೆಸ್ ಮಾಡ್ತೀವಿ, ಅವ್ರಿಗೆ ಹಿಂದೆ ನಿಂತು ಮುಂದೆ ನಿಂತು ನಾವು ಸಪೋರ್ಟ್ ಮಾಡ್ತೀವಿ, ಅವ್ರನ್ನ ಬದುಕಕ್ಕೆ ಒಂದು ದಾರಿ ಮಾಡಿಕೊಡ್ತೀವಿ ಮೇಡಮ್ ಅವ್ರೆ. ನಮ್ಗೆ ಇದರಿಂದ ಲಾಭ ಬರಬೇಕಂತೇನಿಲ್ಲ. ಛಾಯ್ ಗುರು ತೊಗೊಂಡ್ರೆ, ಬ್ರ್ಯಾಂಡ್ ತೊಗೊಂಡ್ರೆ, ಬೈಕಲ್ಲಿ ಓಡಾಡ್ತಿರೋನು ಗುರು ಕಾರಲ್ಲಿ ಓಡಾಡ್ತಿದ್ದೀನಿ ಗುರು ಛಾಯ್ ಗುರು ಅಂತ ಹೇಳಬೇಕು.
ಹೌದು,
ಇಲ್ಲ ಬೈಕು ಸೇಲ್ ಮಾಡಿ ರೋಡ್ ಮೇಲೆ ಓಡಾಡ್ತೀನಿ ಗುರು ಅಂತ ಹೇಳಬಾರ್ದು. ಆ ಥರ ಕಾನ್ಸೆಪ್ಟ್ ನಮಗಿಲ್ಲ. ನಮ್ಗೆ ಲಾಭಕ್ಕೋಸ್ಕರ ಮಾಡಿಲ್ಲ. ನಾವು ಮಾಡ್ತಿರೋದು ಸುಮ್ಮನೆ ತಮಾಷೆಗೆ, ಅಂದರೆ ಸುಮ್ಮನೆ ನಾವು ಮಾಡ್ಬೇಕಂತ ಮಾಡಿದ್ದೀವಿ, ಹಿಟ್ಟಾಯಿತು. ಹಾಗಾಗಿ ನಮ್ಗೆ ಇದರಿಂದ 1 ರೂಪಾಯಿ ಲಾಭ ಬೇಡ. ಎಷ್ಟು ಜನ ಬದುಕ್ತಾರಂತ ಬರ್ತೀವಿ, ಅವರಿಗೆಲ್ಲ ದಾರಿ ದೀಪ ಆಗಲಿ ಅಂತೇಳಿ ಮಾಡಿದ್ವಿ ಮೇಡಮ್ ಅಷ್ಟೇ.
ನೀವು ಹೆಂಗಿದೆ ಸರ್ ಜೀವನ ಬೆಂಗಳೂರು ಬಂದು ಇದನ್ನೆಲ್ಲ ಕಟ್ಕೊಂಡ್ಮೇಲೆ?
ಚೆನ್ನಾಗಿದೆ ಮೇಡಮ್ ರೇ, ತುಂಬ ಕಷ್ಟ ಇದೆ.
ಆಗ ಎಷ್ಟು ಸಫರ್ ಮಾಡ್ತಿದ್ರಿ, ಈಗ ಹೆಂಗಿದ್ದೀರಾ?
ಆವಾಗ ಒಂದು ಟೀ ಒಂದು ಬಣ್ಣಲ್ಲಿ ಜೀವನ ಮಾಡಿದ್ದೀವಿ ಮೇಡಮ್ ನಾವೆಲ್ಲ. ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ. ಮೂರು ಮೂರು ದಿನ ಊಟ ಇರಲಿಲ್ಲ, ಬರೀ ನೀರು ಕುಡಿತೀವಿ.
ಹ್ಮ್
ಯಾರೋ ಫ್ರೆಂಡ್ ಕರೆದ್ರೆ ಊಟ ಕೊಡ್ತಾರೇನೋ ತಿಂಡಿ ಕೊಡ್ತಾನೇನೋ ಫೀಲಲ್ಲಿ ಹೋಗ್ತಿದ್ದೀವಿ. ಅಲ್ಲೆಲ್ಲ ಕೇಳಿದಾಗ ಊಟ ಆಯ್ತಲ್ಲ ಮತ್ತೆ ಕೇಳಿದಾಗ ಹ್ಞೂ ಆಗಿದೆ ಅಂತ ಹೇಳಲೇಬೇಕು. ಯಾಕಂದ್ರೆ ಮರ್ಯಾದೆ ಪ್ರಶ್ನೆ.
ಹೌದು ಹೌದು ಹೌದು.
ಊರು ಬಿಟ್ಟು ಊರು ಬಂದಿದ್ದೀವಿ, ಆರ್ಟಿಸ್ಟ್ ಅಂತ ಹೇಳ್ತೀವಿ. ಆರ್ಟಿಸ್ಟ್ ಜೀವನ ಕಷ್ಟ ಲೈಫಲ್ಲಿ ಯಾರಿಗೂ ಬೇಡ ಮೇಡಮ್, ಹೆವಿ ಕಷ್ಟ ಇದೆ. ಹಿಟ್ ಆದವ್ರ ಬಗ್ಗೆ ಮಾತಾಡ್ತಿಲ್ಲ ನಾನು.
ಅವ್ರಂತಾರೆ, ಕೆಲವ್ರು ಅಂತಾರೆ ಏ ಹೋಗಿ ಸಿನಿಮಾಗ್ ಸೇರ್ಕೊಂಡ ಹಾಳಾದ ಅಂತಾನೂ ಅಂತಾರೆ, ಕೆಲವರು ಶೋಕಿಗೆ ಹೋದ ಅಂತಾರೆ.
ಹೌದು ಹೌದು, ಸುಮಾರು ಜನ ಅಂತಾರೆ ಮೇಡಮ್.
ಬೆಂಗಳೂರಲ್ಲಿಂದ ವಾಪಸ್ ಹೋದ್ರೆ ಇವನೇನ್ ಮಾಡ್ದ ಬೆಂಗಳೂರಿಗೆ ಹೋಗಿ ವಾಪಸ್ ಬಂದ ಅನ್ನೋರು ಇದ್ದಾರೆ.
ಹೌದು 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 ಹೌದು, ಅಲ್ಲ ನಮ್ಮ ಹೌದು ಹೌದು, ನಮ್ಮ ಹಳ್ಳಿ ಕಡೆಯಲ್ಲಿ ಅಂತಾರೆ, ಒಂದು ವಾರ ಹೋದ್ರೆ ಸಾಕು, ಒಂದು ವಾರ ಊರಲ್ಲಿದ್ರೆ ಏನಪ್ಪ ನಿನ್ ಜೋಕಾಲಿ ತೂಗ್ತಿತ್ತ ನಿಂತ್ಕೊಂಡ್ಬಿಡ್ತಾ ಅಂತ ಕೇಳ್ತಾರೆ.
ಅದ್ರಲ್ಲಿ ಒಂದ್ ಹೆಸರು ಇರ್ಬೇಕು, ಬೆಂಗಳೂರಿಗೆ ಹೋದಪ್ಪ ಜೀವನ ಕಟ್ಕೊಂಡಿದ್ದಾನೆ ಹಿಂಗೆ ಅಂತ. ಹಾ, ಓಕೆ.
ಆ ತಮಾಷೆಗೆ.
ತಂದೆ ತಾಯಿ ಎಲ್ಲ ಅಲ್ಲೇ ಇದ್ದಾರೆ ಸರ್, ಉತ್ತರ ಕನ್ನಡದಲ್ಲಿ?
ಹಾಂ, ಎಲ್ಲ ಊರಲ್ಲಿದ್ದಾರೆ, ಬಿಜಾಪುರಲ್ಲಿದ್ದಾರೆ, ಊರಲ್ಲಿದ್ದಾರೆ.
ಓಕೆ, ಬಿಜಾಪುರದಲ್ಲಿ ಇದ್ದಾರಾ? ಓಕೆ.
ನಾವೆಲ್ಲ ಇಲ್ಲಿದ್ದೀವಿ, ನಮ್ಮದು ಫ್ಯಾಮಿಲಿ ಇದೆ, ಎಲ್ಲ ಇಲ್ಲಿದೆ ಮೇಡಮ್.
ಹ್ಮ್ ಓಕೆ ಸರ್, ಒಳ್ಳೇದಾಗ್ಲಿ ಸರ್. ಈ ತರದೇ ಇನ್ನೂ ತುಂಬಾ ಬ್ರಾಂಚಸ್ಗಳಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ.
Okay, thank you, thank you madam. ಯಾರಾದರೂ ಫ್ರಾಂಚೈಸಿ ತೊಗೊಳಂಗಿದ್ರೆ ಬನ್ನಿ, ಛಾಯ್ ಗುರು ಕಾಂಟ್ಯಾಕ್ಟ್ ಮಾಡಿ.
ಹ್ಮ್
ಛಾಯ್ ಗುರು ನಂಬರ್ ಕೊಟ್ಟಿರ್ತೀನಿ ಮೇಡಮ್ ಅವ್ರಿಗೆ, ಡಿಸ್ಪ್ಲೇ ಮಾಡ್ತಾರೆ.
ಓಕೆ
ನೀವು ಜೀವನ ರೂಪಿಸ್ಕೊಳ್ಳೋಕ್ಕೆ ನಿಮ್ಗೊಂದು ಒಳ್ಳೆ ದಾರಿ, ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಇರ್ತದೆ ನಿಮಗೆ. ಹಾಗಾಗಿ ನಮ್ಗೆ 1 ರೂಪಾಯಿ ಲಾಭ ಬೇಡ, ಬೆಂಗಳೂರು ಬರ್ತೀನಿ, ಕಷ್ಟದಲ್ಲಿದ್ದೀನಿ, ಜೀವನ ಮಾಡ್ತೀನಿ ಅನ್ನೋರಿಗೆ ನಮ್ಮ ಛಾಯ್ ಗುರು ಒಂದು ಲೈಫ್ ಆಗುತ್ತೆ.
ಸರ್, ನೀವು ಫ್ರಾಂಚೈಸಿ ಕೊಡ್ತೀರಾ ಎಲ್ಲ ಓಕೆ, ಬಟ್ ವರ್ಕರ್ಸ್ ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದನ್ನು ನೀವು ಸಹಾಯ ಮಾಡ್ತೀರಾ?
ಹೌದೌದು, ವರ್ಕರ್ಸು ಇಲ್ಲ ಇಲ್ಲ, ವರ್ಕರ್ಸ್ ಇಲ್ಲ ಮೇಡಮ್, ಅವರೇ ಮಾಡ್ಬೇಕು. ಯಾಕಂದರೆ ಕೆಲವೊಂದು ಘಟನೆಗಳಾಗವೆ.
ಹ್ಮ್ ಹ್ಮ್
ನಾವು ವರ್ಕರ್ಸ್ ಕೊಟ್ಟಾಗ ನಮ್ಮ ವರ್ಕರು ದುಡ್ಡಲ್ಲಿ ಹೇರ್ಫೇರ್ ಆಗಿಬಿಡ್ತದೆ.
ಹೌದು.
ಈಗ ನಾವು ಸ್ವಂತ ಮಾಡೋದು ಬೇರೆ, ನಾವು ಸ್ವಂತ ಇರೋದು ಬೇರೆ. ವರ್ಕರ್ ನಮ್ಮವ್ರು ಕೊಟ್ಟಾಗ ಅಲ್ಲಿ ನೋಡೋ ರೀತಿನೇ ಬೇರೆ ಇರ್ತದೆ. ಹಾಗಾಗಿ ವರ್ಕರ್ಸ್ ನಿಮ್ಮವ್ರು ಇರಬೇಕು. ನಿಮ್ಮವ್ರು ನೀವೇ ಮಾಡೋದ್ರಿಂದ ಇನ್ನೂ ಒಳ್ಳೇದಾಗುತ್ತೆ.
ಬಟ್ ನಾವೇ ಓನ್ ಆಗಿ ಕಲ್ತು ಫಸ್ಟ್ ನಾವೇ ನಿಂತು ನಡೆಸೋದ್ರಿಂದ ನಮ್ಮ ಬಿಸ್ನೆಸ್ ಒಂದು ಒಟ್ಟಕ್ಕೆ ಹೋಗುತ್ತೆ, ಯಾರ ಮೇಲೂ ಡಿಪೆಂಡ್ ಆಗಿರೋದಿಲ್ಲ.
ಹೌದು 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 ಹೌದು. ನೋಡಿ ಮೇಡಮ್, ಈ ಥರ ಥರ್ಮಸ್ಸಿಗೆ ಹಾಕೊಂಡ್ಬಿಡ್ತೀವಿ.
ಹ್ಮ್
ಈ ಅದು ಹೆವಿ ರಶ್ ಇದ್ರೆ ಇದ್ರಲ್ಲಿ ಹಾಕ್ತೀವಿ.
ಓಕೆ.
ಇದು ಇದೆಲ್ಲ ಇದ್ರಲ್ಲಿ ಹಾಕಿ ಇಲ್ಲಿಂದ ಪ್ರೊಸೆಸ್ ಇಲ್ಲಿ ಬರುತ್ತೆ, ಇಲ್ಲಿಂದ ಹಿಂಗೆ ನಲ್ಲಿಗೆ ಹಾಕಿ ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ.
ಇದು ನೆಕ್ಸ್ಟು ನಾರ್ಮಲ್ ಟೀಗೆ ಮಾಡೋಣ.
ನಾರ್ಮಲ್ ಟೀಗೆ.
ಮಾಡೋಣ ನೋಡಿ ಸರ್, ನಮ್ಮದು 6 ಐಟಮ್ ಇದೆ. ಅದರಲ್ಲಿ ಜನರಿಗೆ ಜಾಸ್ತಿ ಕನ್ಫ್ಯೂಸ್ ಇರಬಾರ್ದು ಅಂತ ಹಾಲಲ್ಲಿ 3, ವಿತೌಟ್ ಹಾಲಲ್ಲಿ 3.
ಹ್ಮ್. ಹೌದು, ತುಂಬಾ ಇದ್ದಾಗ ಏನ್ ಅನ್ಸುತ್ತೆ, ಯಾವ್ ತಗೊಳ್ಳೋದು ಯಾವ್ದ್ ಬಿಡೋದು.
ಕನ್ಫ್ಯೂಸ್ ಆಗಿಬಿಡ್ತಾರೆ. ಹಾಂ, ಜನ ಕನ್ಫ್ಯೂಸ್ ಆಗಿಬಿಡ್ತಾರೆ. ಏನಂತಾರೆ ಲಾಸ್ಟಲ್ಲಿ ಎಲ್ಲ ನೋಡ್ಬಿಟ್ಟು, ಸರ್ ನೀವೇ ಯಾವ್ದು ಕುಡಿದ್ರಿ ಕುಡಿ ಸರ್, ಒಳ್ಳೇದು ಟೀ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ದೇನಂದರೆ ಜನರೇ ಆಪ್ಷನ್ ಕೊಡ್ಬೇಕು ನಮಗೆ. ಸರ್ ನಂಗೆ ಬೆಲ್ಲದ ಕೊಡಿ, ಸ್ಪೆಷಲ್ ಕೊಡಿ, ಫಿಲ್ಟರ್ ಕಾಫಿ ಕೊಡಿ.
ಹ್ಮ್. ಹೌದು ಹೌದು, ಇವಾಗ ತುಂಬಾ ಈಸಿಯಾಗಿ ಇದ್ ಮಾಡ್.